Hello
Hello Subhashini, ಗೌಹಾಟಿಯಲ್ಲಿ ಹೊಸದಾಗಿ ಒಂದು ರಿವಾಲ್ವಿಂಗ್ ರೆಸ್ಟೋರೆಂಟ್ ಓಪನ್ ಆಗಿದೆ ಗೊತ್ತಾ?
ಗೊತ್ತು.
ಅಲ್ಲಿ ಇವತ್ತು ಡಿನ್ನರ್ ಮಾಡಬೇಕು ಅಂತ ದೈವ ಪ್ರೇರಣೆ ಆಗಿದೆ.
ನಂಗಂತೂ ದೈವ ಪ್ರೇರಣೆ ಆಗಿಲ್ಲಪ್ಪ.
ಮಾಡಿಸಿದ್ರೆ ಆಯ್ತು. ನಾನು ದೇವರು ಕ್ಲೋಸ್ ಫ್ರೆಂಡ್ಸು.
<laughs> ಹೌದಾ? ಸರಿ, ಎಷ್ಟೊತ್ತಿಗೆ ಬರ್ಬೇಕು ಮಿಸ್ಟರ್ ದೇವ್ರ ಕ್ಲೋಸ್ ಫ್ರೆಂಡ್?
8 ಗಂಟೆಗೆ 8ನೇ ಮಹಡಿಯಲ್ಲಿದೆ, ಕಾಯ್ತಾ ಇರ್ತೀನಿ.
Okay, bye.
Bye.
ಪುಟ್ಟಿ, ರೆಡಿನಾ?
ಹಲೋ,
ಸಾರಿ ಸಂತೋಷ್, ನಾನಿವತ್ತು ಡಿನ್ನರ್ಗೆ ಬರ್ತಾ ಇಲ್ಲ.
ಯಾಕೆ?
ಯಾಕೋ ಮೂಡಿಲ್ಲ. ಪ್ಲೀಸ್ ಇನ್ಯಾವಾಗ್ಲಾದ್ರೂ ಹೋಗೋಣ.
ಓಕೆ, ಬೇಗ ಮೂಡ್ ಸರಿ ಮಾಡ್ಕೊಳ್ಳಿ. ಯಾವ ಹೋಗೋಣ ಹೇಳಿ? ನಾಳೆ, ಮುಂದಿನ ವಾರ, ಮುಂದಿನ ತಿಂಗಳು, ಮುಂದಿನ ಶತಮಾನ? ನಾನಂತೂ ಕಾಯ್ತೀನಪ್ಪ.
ಹಾಗಲ್ಲ ಸಂತೋಷ್.
ಹಾಗೂ ಇಲ್ಲ ಹೀಗೂ ಇಲ್ಲ. ನಾನು ಸೋನಾಲಿಗೆ ಬೇರೆ ಪ್ರಾಮಿಸ್ ಮಾಡ್ಬಿಟ್ಟಿದ್ದೀನಿ. ದೇವ್ರ ಕ್ಲೋಸ್ ಫ್ರೆಂಡ್ ಆಗಿದ್ದು ಚಿಕ್ಕ ಮಕ್ಳು ಕೊಟ್ಟಿದ್ದ ಪ್ರಾಮಿಸ್ನ ಬ್ರೇಕ್ ಮಾಡೋಕ್ಕಾಗುತ್ತಾ? No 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 excuses. ಮುಂದಿನ ಭಾನುವಾರ dinner fix. Yeah.
Santosh, Santosh.
Ice cream ಚೆನ್ನಾಯ್ತಲ್ಲ?
ಓ,
ಓ ನಮಸ್ಕಾರ, ಭಾಲೆ ಆಸೆ?
নমস্কাৰ। অঁ, ভাল, আপোনাৰ ভালনে?
ಹಾ, ಇವ್ರು ಸಂಜಯ್ ಫ್ರೆಂಡು NK Saikia ಅಂತ.
Hello, I am Santosh from Bangalore.
Hello, nice to meet you. Sanjay যে, সঞ্জয়ৰ ৱাইফ। হয়।
Second hand হলো মালটা সেক্সি আছে দে।
ಅವನೇನಂದ?
ಏನಿಲ್ಲ ಸಂತೋಷ್.
ಅವನೇನೋ ಹೇಳ್ದ? ಏನ್ ಹೇಳ್ದ?
Nothing Santosh, it's okay.
ನಿಮಗೆ ತಪ್ಪ ಹೇಳ್ದ? ಹೇಳಿ ಹೇಳಿ.
Second hand mall ಆದ್ರೂ ಸೆಕ್ಸಿ ಆಗಿದ್ದಾಳೆಂದ. Santosh,
ಹೇ you ಹೇ ಹೇ, ನನಗೆ ಕ್ಷಮಿಸಿ ಅಂತ ಕೇಳು.
Santosh no.
ಅಸ್ಸಾಮೀಸಲ್ಲಿ ನನ್ನ ಕ್ಷಮಿಸಿ ಅನ್ನಕ್ಕೇನೋ?
Santosh please don't create a scene.
ಅಸ್ಸಾಮೀಸಲ್ಲಿ ನನ್ನ ಕ್ಷಮಿಸಿ ಅನ್ನಕ್ಕೇನೋ?
ಬೂಲ್ ಅರು ನಕರು.
ಬೋಲೋ ಅವರ ನಕರೋ ನಕರೋ.
ভুল আৰু নকৰো।
ಹಾ, ಗಿವ್ ರೆಸ್ಪೆಕ್ಟ್ ಟು ವಿಮೆನ್. ಕೋತಿ ನನ್ನ ಮಗನೇ. 6th floor no? Good night. ನಾನು ಬರ್ತೇನೆ.
ಒಂದ್ ನಿಮಿಷ, ಟೀ ಮಾಡ್ತೀನಿ.
ಬೇಡ, ಮೂಡ್ ಸರಿ ಇಲ್ಲ.
ಸಂತೋಷ್,
ಹೇಳಿ.
ನೀವು ಅವನ ಮೇಲೆ ಕೈ ಮಾಡಬಾರ್ದಾಗಿತ್ತು. ಅವನು ಹೇಳಿದ್ರಲ್ಲೂ ತಪ್ಪೇನಿದೆ? ನಾನು ಸೆಕೆಂಡ್ ಹ್ಯಾಂಡೇ ತಾನೆ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಇಂಥ ಅಪಮಾನಗಳನ್ನ ಅನುಭವಿಸ್ತಾ ಬಂದೋಳ್ ನಾನು. ಆಗೆಲ್ಲ ನೀವೇ ಇದ್ರಾ? ನೂರಾರು ಜನ ನನ್ ಚುಡಾಯಿಸ್ತಾರೆ, ಅವ್ರನ್ನೆಲ್ಲ ಹೋಗಿ ಹೀಗೆ ದಂಡಿಸ್ಬಿಡ್ತೀರಾ?
ಹೆಣ್ಮಕ್ಳನ್ನ ಚುಡಾಯಿಸೋರ್ ಕಂಡ್ರೆ ನನಗಾಗಲ್ಲ.
ಓ, ನನ್ ಜಾಗದಲ್ಲಿ ಬೇರೆ ಹೆಣ್ಣಿದ್ರು ಹೀಗೆ ಮಾಡ್ತಾ ಇದ್ರಾ?
ಹೌದು,
ಇಲ್ಲ, ಇಷ್ಟೊಂದು ಇಂಟ್ರೆಸ್ಟ್ ತಗೋತಾ ಇರ್ಲಿಲ್ಲ. ನಿಮ್ಗೆ ನನ್ ಬಗ್ಗೆ ವಿಶೇಷವಾದ ಆಸಕ್ತಿ ಬೆಳೀತಾ ಇದೆ. ಇದು ಮೊದಲನೇ ಸಲ ಅಲ್ಲ, ಇತ್ತೀಚೆಗೆ ನಿಮ್ಮಲ್ಲಿ ಕೆಲವು ಬದಲಾವಣೆಗಳಾಗಿವೆ. ಸ್ನೇಹ ಮೀರಿದ ಸಂಬಂಧನ ನನ್ನಿಂದ ಬಯಸ್ತಿದ್ದೀರಾ ಅನ್ಸುತ್ತೆ.
ಇರ್ಬೋದು.
ಇದೇ ಅವತ್ ನಾವು ಮುಷ್ಟಿ ಆಟ ಆಡ್ತಿದ್ದಾಗ ಆ ಸ್ಪರ್ಶ, ಆ ಕಣ್ಣಿನ ನೋಟ ಬೇರೆ ಅರ್ಥನೇ ಕೊಡೋ ಹಾಗಿತ್ತು.
ಯಾವತ್ತು?
ಅದೇ ಅವತ್ ಕೋಟ್ ಹಾಕೊಂಡಿದ್ರಲ್ಲ,
ಇದಾ?
ಇದಲ್ಲ, ಗ್ರೇ ಕಲರ್ ಫುಲ್ ಸೂಟು, ಒಳಗಡೆ ಫುಲ್ ಸ್ಲೀವ್ಸ್ ಟೀ ಶರ್ಟು, ನೆಕ್ಕಲ್ಲಿ ಕೈಯಲ್ಲಿ ರೆಡ್ ಅಂಡ್ ವೈಟ್ ಪಟ್ಟಿ ಇತ್ತಲ್ಲ, ಅದೇ ಬ್ಲ್ಯಾಕ್ ಕಲರ್ದು, ಎದೆ ಮೇಲೆ ಮೊಟ್ಟೆ ಮಾರ್ಕಿತ್ತಲ್ಲ.
ಸಾಕ್ಸ್ ಕಲರ್ ಯಾವುದು ಅಂತ ಗಮನಿಸ್ಲಿಲ್ವಾ?
ನನ್ನನ್ನ ಇಷ್ಟು ಸೂಕ್ಷ್ಮವಾಗಿ ಗಮನಿಸಿದಿರಲ್ಲ, ಅದರ ಅರ್ಥ ಏನು? ನಿಮಗೆ ನನ್ನ ಬಗ್ಗೆ ವಿಶೇಷವಾದ ಆಸಕ್ತಿ ಹುಟ್ಟುತ್ತಾ ಇದೆ ಅಂತನಾ?
ಎಲ್ಲೋ ನಮ್ ಬಾಳಿನ ಬಂಡಿ ಹಳಿ ತಪ್ತಾ ಇದೆ ಅನ್ಸುತ್ತೆ. ಇದಕ್ಕೆಲ್ಲ ಬ್ರೇಕ್ ಹಾಕೋಣ.
ನೋಡೋಣ. Good night. Come on, come on, come on, come on, come on, come on, come on. Goal, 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 come on. Up. Kick, kick, kick. Yes, gimme, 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 gimme. Come on, come on, come on. Yeah, up. ನಿನ್ನೆಲ್ಲ ನೀವು ಹೇಳಿದ ಬಗ್ಗೆ ಆಳವಾಗಿ ಯೋಚನೆ ಮಾಡಿದೆ. ಎಲ್ಲದಕ್ಕೂ ಬ್ರೇಕ್ ಹಾಕಿ ಅಂದ್ರಲ್ಲ, ಅದು ಒಂದು ರೀತಿಯಲ್ಲಿ ಸರಿನೇ. ಆದ್ರೆ ಅದು ನನ್ನ ಕೈಯಲ್ಲಾಗಲ್ಲ. I love you.
ನೀವಿಷ್ಟು ದಿನ ಸೊನಾಲಿ ಮೇಲೆ ತೋರಿಸಿದ ಪ್ರೀತಿ ಎಲ್ಲ ನನ್ ಹತ್ರ ಬರೋ ಕಾಡದ್ ನಾಟಕ ಅಲ್ಲ? ಬಾಪುಟಿ ಹೋಗೋಣ Please.
Subhashini.
ನಿಮಗ್ ನನ್ ಬಗ್ಗೆ ಇಂಥ ಕಲ್ಪನೆ ಹೇಗ್ ಬಂತು? ನಿಮ್ಗೇನ್ ಹುಚ್ಚ?
ಹೌದು, ನಾನು ಹುಚ್ಚು, ದೊಡ್ಡ ಹುಚ್ಚ ನಾನು. ನಿಮ್ಮ ನೋಡ್ಕೊಂಡು ಬೆಂಗಳೂರಿಂದ 3000 ಮೈಲಿ ಬಂದಿದ್ದೀನಲ್ಲ, ದೊಡ್ಡ ಹುಚ್ಚ ನಾನು. ಆವತ್ತು ಚಿಂತನಾ ಟಿವಿಯಲ್ಲಿ ದೊಡ್ಡದಾದ ಭಾಷಣ ಹೊಡೆದ್ರಲ್ಲ, ಸಖಾ ಸಪ್ತಪದಿ ಭವ ಅಂತ, ಅದಕ್ಕೆ ಮರಳಾಗಿ ನಿಮ್ ಹಿಂದೆ ಬಿದ್ದಿರೋ ಹುಚ್ಚ ನಾನು. ಆದ್ರೆ ಈ ಹುಚ್ಚ ತೋರಿಸಿದ ಪ್ರೀತಿ ಮಾತ್ರ ನಾಟಕ ಅಲ್ಲ, ಸತ್ಯ. ಅಷ್ಟೇ ಸತ್ಯ. ನೀವು ಈ ಹುಚ್ಚನ್ನ ಪ್ರೀತಿಸ್ತಾ ಇರೋದು. ನಿಮ್ ಮುಖವಾಡ ಕಿತ್ ಬಿಸಾಕಿ. ಬ್ರಹ್ಮಪುತ್ರ ಪ್ರವಾಹ ಹತ್ರ ನಿಮ್ ಮನ್ಸಲ್ಲಿ ಪ್ರೀತಿ ಉಕ್ಕಿ ಹರಿತಾ ಇದೆ. ಯಾಕೆ ತಡಿಯಕ್ ನೋಡ್ತೀರಾ? I know you love me. ನೀವು ನನ್ನ ಪ್ರೀತಿಸ್ತಿದ್ದೀರಾ ಅಂತ ನಂಗೆ ಗೊತ್ತು. ತುಮಾಯ್ ಮೈ ಬಾಲ್ಪಾಯ್ ಬಾಲ್ಪಾಯ್.